ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸೊ ಇವತ್ತು ಮತಿದಾಳೇಶ್ವರ ದೇವಸ್ಥಾನ ನೋಡಿಕೊಂಡು ಇಲ್ಲೇ ಒಂದು ಬನ್ನೂರು ಹತ್ರನೇ ಸೊ ನರಸೀಪುರಕ್ಕೆ ಹೋಗೋ ರೋಡಲ್ಲಿ ಒಂದು ವಡ್ಕಲ್ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಇದೆ ಸ್ನೇಹಿತರೆ, ತುಂಬ ಚೆನ್ನಾಗಿದೆ. ಸೊ ಇದು ತುಂಬ ಹಳೆಯ ದೇವಸ್ಥಾನ ಅಂತ ಹೇಳ್ತಾರೆ. ಸೊ ನಾನು ಒಂದು ಮೂರು ಸಲ ಹೋಗಿದ್ದೀನಿ ಸ್ನೇಹಿತರೆ, ಅದಕ್ಕೋಸ್ಕರ ಈಗ ಹೋಗ್ತಾ ಇದ್ದೀನಿ. ಸೊ ನೀವು ಬನ್ನೂರಿಂದ ಬರ್ತಾ ಲೆಫ್ಟ್ ಸೈಡ್ಗೆ ಈ ಥರ ಬೋರ್ಡ್ ಹಾಕಿರುತ್ತೆ, ವಡ್ಕಲ್ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಅಂದ್ಬಿಟ್ಟು. ಸೊ ಸೀದಾ ಈ ಊರೊಳಗಡೆ ಬಂದರೆ ನಿಮಗೆ ಆ ಬೆಟ್ಟಕ್ಕೆ ದಾರಿ ತೋರಿಸುತ್ತೆ. ಸೊ ಅಲ್ಲಲ್ಲಿ ನಿಮಗೆ ಬೆಟ್ಟಕ್ಕೆ ದಾರಿ ಬರೆದಿದ್ದಾರೆ, ಸೊ ಲೆಫ್ಟ್ ರೈಟು ಅಂದ್ಬಿಟ್ಟು. ಸೊ ಸ್ನೇಹಿತರೆ, ಈ ಸ್ಪಾಟ್ ಮಾತ್ರ ತುಂಬ ಚೆನ್ನಾಗಿದೆ, ಒಳ್ಳೆ ಶೂಟಿಂಗ್ ಸ್ಪಾಟ್ ಇದ್ದಂಗಿದೆ. ಸೊ ಹೆಚ್ಚಾಗಿ ಜನ ಯಾರು ಬರೋದಿಲ್ಲ ಇಲ್ಲಿಗೆ, ಯಾಕೆಂದರೆ ಇಲ್ಲಿ ಬಸ್ ಫೆಸಿಲಿಟಿ ಇಲ್ಲ. ಸೊ ಹಾಗೆಯೇ ಯಾರಿಗೂ ಅತಿ ಹೆಚ್ಚಾಗಿ ಗೊತ್ತಿಲ್ಲ. ಸೊ ನೀವೇನಾದರೂ ನರಸೀಪುರ ಟ್ರಿಪ್ ಮಾಡ್ತಿದ್ರೆ ನರಸೀಪುರ, ಸೋಮನಾಥಪುರ, ತಲಕಾಡು ಹಾಗೆ ಈ ಬನ್ನೂರು ಹತ್ರ ಇರೋ ಈ ವಡ್ಕಲ್ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬರ್ಬೋದು ಸ್ನೇಹಿತರೆ. ತುಂಬ ಚೆನ್ನಾಗಿದೆ, ಒಂದು ಸಲ ವಿಸಿಟ್ ಮಾಡಿ. ಸೊ ಇದುವೇ ತುಂಬ ಪೌರಾಣಿಕ ದೇವಸ್ಥಾನ ಅಂತೆ. ಸೊ ಓಕೆ, ಬನ್ನಿ ನೋಡೋಣ. ಒಂದು ಚಿಕ್ಕದಾಗಿ ಬೆಟ್ಟ ಇದೆ, ಆ ಬೆಟ್ಟ ಹತ್ಕೊಂಡು ಹೋಗ್ಬೇಕಾಗತ್ತೆ ಈಗ ನಾವು. ಸೊ ಸರಿಸುಮಾರು ಮೈಸೂರಿಂದ ನಿಮಗೆ ಒಂದು ಮೂವತ್ತಾರು ಕಿಲೋಮೀಟ್ರ್ ಆಗುತ್ತೆ ಈ ದೇವಸ್ಥಾನಕ್ಕೆ. ಸೊ ಬನ್ನೂರಿಂದ ದೇವಸ್ಥಾನ ಪಾಯಿಂಟ್ ಗಂಟೆ ಒಂದು ಟೆನ್ ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಸೊ ಆರಾಮಾಗಿ ಓನ್ ವೆಹಿಕಲ್ ಇದ್ದರೆ ಆರಾಮಾಗಿ ಬರ್ಬೋದು. ಬೈಕಲ್ಲಿ ಜರ್ನಿ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಸೊ ಒಂದು ಸಲ ವಿಸಿಟ್ ಮಾಡಿ. ಹಾಗೆಯೇ ಇದು ಫಾರೆಸ್ಟ್ ಸೇರಿರೋದ್ರಿಂದ ಇಲ್ಲಿ ಪ್ರಾಣಿಗಳು ಸಹ ಇದೆ ಅಂತೆ, ಚಿರತೆ ಮತ್ತು ಉಡ ಮತ್ತು ಕಾಡು ನಾಯಿ ಎಲ್ಲ ಇದೆಯಂತೆ ಸ್ನೇಹಿತರೆ. ಸೊ ಹುಷಾರಾಗಿ ಬರಬೇಕು. ಸೊ ರಾತ್ರಿ ಹೊತ್ತು ಮಾತ್ರ ಬರೋದಂತೆ, ಬೆಳಗ್ಗೆ ಹೊತ್ತೇನು ಕಾಣಿಸೋದಿಲ್ವಂತೆ. ಸೊ ಆರಾಮಾಗಿ ಬನ್ನಿ. ಸೊ
ಸೊ ಅಲ್ಲಲ್ಲಿ ನಿಮಗೆ ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಹೆಂಗೆ ಅಂತ ರೂಟ್ ಹಾಕಿರ್ತಾರೆ. ಅಲ್ಲಿ ಇಲ್ಲಿ ನೋಡಿ, ರೂಟ್ ಹಾಕಿದ್ದಾರೆ. ಟರ್ನ್ ಮಾಡ್ಕೊಳ್ಳಿ, ಲೆಫ್ಟ್ ಟರ್ನು, ರೈಟ್ ಟರ್ನು. ಊರಿನ ಮಧ್ಯೆ ಇರುವಂತಹ ಒಂದು ಬೆಟ್ಟ. ರೈಟ್. ಇಲ್ಲಿ ಮೆಟ್ಲು ಉಂಟು, ಮೆಟ್ಲಿಂದ ಹೋಗ್ಬೋದು.
ಸೊ ನಾನು ಹಾಗೆ ಹೇಳ್ದಂಗೆ ಜನ ಜಾಸ್ತಿ ಯಾರು ಬರೋದಿಲ್ಲ ಇಲ್ಲಿ. ಇವತ್ತು ಸಂಡೇ ಆ್ಯಕ್ಚುಲಿ ಹೋಗ್ತಾ ಇರೋದು ನಾನು. ಸೊ ಅಷ್ಟಾಗಿ ಜನ ಗೊತ್ತಿಲ್ಲದೆ ಇರೋದ್ರಿಂದ ಇಲ್ಲಿ ಯಾರೂ ಬರೋಲ್ಲ. ಸೊ ಹಾಗೇನೆ ನೋಡಿ, ಇದು ಸಮ್ಮರ್ ಟೈಮು, ಅಂದರೆ ಈಗ ಸ್ಟಾರ್ಟ್ ಆಗಿದೆ ಸಮ್ಮರು. ಸೊ ಆದ್ರೂ ಎಷ್ಟು ಗ್ರೀನರಿ ಇದೆ. ಇದು ನಿಮ್ಗೆ ಮಳೆಗಾಲದಲ್ಲಿ ಬಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಕಾಡ್ಗಿಚ್ಚಾಗ್ಬಿಟ್ಟು ತುಂಬ ಕಡೆ ಎಲ್ಲ ಬೆಂಕಿ ಹತ್ಕೊಂಡು ಸುಟ್ಟೋಗ್ಬಿಟ್ಟಿದೆ. ಸೊ ಗೊತ್ತಿಲ್ಲ ಇದು ಜನಗಳು ಸುಟ್ಟಿದಾರೋ ಇಲ್ಲ ಕಾಡ್ಗಿಚ್ಚಾಗಿದೆಯೋ ಅಂದ್ಬಿಟ್ಟು. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಒಂದು ಬೆಟ್ಟ, ಒಂದು ಫಾರೆಸ್ಟ್ ಫೀಲಿಂಗ್ ಆಗುತ್ತೆ ನೀವು ಈ ರೋಡಲ್ಲಿ ಬಂದರೆ. ಸೊ ನೋಡಿ, ಯಾರೂ ಈ ಜಾಗದಲ್ಲಿ ಅಷ್ಟಾಗಿ ಬರೋಲ್ಲ.
ಕಡಿಮೆ ಜನ, ಅಷ್ಟೊಂದು ಜನ ಬರಲ್ಲ. ಸೊ ಒಂಥರ ಅಂದರೆ ಒಂದೊಂದು ವೆಹಿಕಲ್ ಓಡಿಸ ಓಡಾಡ್ತಾ ಇರುತ್ತೆ, ಆರಾಮಾಗಿ ಓಡಾಡ್ಬೋದು ನೀವು. ಸೊ ಏನು ಭಯ ಇಲ್ಲ. ಸೊ ಏನಂದರೆ ತುಂಬ ಜನ ಜಾಸ್ತಿ ಯಾರೂ ಬರಲ್ಲ. ಸೊ ಅದರಿಂದ ನೀವು ವೆಹಿಕಲ್ಗಳೆಲ್ಲ ಪರ್ಫೆಕ್ಟಾಗಿ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಫಿಲ್ ಮಾಡ್ಕೊಂಡೋಗಿ. ಸೊ ನೋಡೋಣ ಮೇಲ್ಗಡೆ ಹೇಗಿದೆ ಅಂತ.
ಸ್ನೇಹಿತರೆ ಬಂದಿವಿ ನೋಡಿ ಆಲ್ರೆಡಿ ನೋಡಿ. ಸೊ ಇದೇ ವಡ್ಕಲ್ ರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ಇಲ್ಲೆಲ್ಲ ಕಲ್ಲುಗಳೇ ಜಾಸ್ತಿ ಇರೋದು. ಸೊ ಓಕೆ ಬರೀ ನೋಡೋಣ, ಮೇಲ್ಗಡೆ ಹೋಗೋಣ. ಸೊ ಓಕೆ ಇದೇ ನೋಡಿ ಎಂಟ್ರೆನ್ಸ್ ಗೇಟು. ಸೊ ಇಲ್ಲಿ ನೋಡಿ ಎಷ್ಟು ದೊಡ್ಡ ಕಲ್ಲಿದೆ. ಸೊ ಇಲ್ಲಿ ನೋಡಿ ಇಲ್ಲಿ ಎಷ್ಟು ದೊಡ್ಡ ಕಲ್ಲಿದೆ. ಸೊ ಇದರಲ್ಲೇ ಅಂತೆ ದೇವರು ಏನೋ ವಡ್ಕಲ್ ರಂಗನಾಥ ಸ್ವಾಮಿ ಅಂತ ದೇವರು ಕಲ್ಲೊಳಗಡೆಯಿಂದ ಹೊಡೆದು ಬಂದಿರೋದಂತೆ, ಮೇಲ್ಗಡೆ ಇದೆ ಅದು. ಸೊ ಅಲ್ಲೂ ಹೋಗೋಣ ನೋಡಿ. ಏನು ಒಂದು ಕಲ್ಲು ನೋಡಿ ಎಷ್ಟು ಅಪ್ಪ ಇದೆ ಬಂಡೆ. ಸೊ ನೋಡಿ ಎಷ್ಟು ಅಪ್ಪಿದೆ ಗೊತ್ತಾ, ಸಿಕ್ಕಾಪಟ್ಟೆ ಅಪ್ಪಿದೆ. ಸುಮಾರು ಜನ ಬರ್ತಾ ಇದ್ದಾರೆ ಇಲ್ಲಿಗೂ. ಸೊ ನೋಡಿ ಮೇಲ್ಗಡೆ ಬಂದಿದ್ದೀವಿ. ಸೊ ಇಲ್ಲೆಲ್ಲ ಆಗಲೇ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಸೊ ಹೀಗಿದೆ ಎಂಟ್ರೆನ್ಸ್.
ಎಂಟ್ರೆನ್ಸ್ ಹೇಗಿದೆ. ಸೊ ಇಲ್ಲಿ ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಚೆನ್ನಾಗಿದೆ ಒಂಥರ ಇಲ್ಲಿ ದೇವಸ್ಥಾನ. ಸೊ ನೋಡಿ ನೋಡಿ ಸೇಮ್ ಇಲ್ಲೇ ಒಡೆದು ಮೂಡಿರೋದು ರಂಗನಾಥ ಸ್ವಾಮಿ ದೇವಸ್ಥಾನ. ಸೊ ಇದೇನು ಇತಿಹಾಸನೇ ಇದೆ ಇದ್ರದ್ದು. ಸೊ ನೋಡಿ ಇಲ್ಲಿ ಕಟ್ತಾ ಇದ್ದಾರೆ ಇವಾಗ ಇವಾಗ ದೇವಸ್ಥಾನ. ಸೊ ನೋಡಿ ಕಲ್ಲು ಒಳಗಡೆನೇ ಇರೋ ದೇವಸ್ಥಾನ ಇದು. ಫುಲ್ ಎಲ್ಲ ಸುತ್ತಮುತ್ತ ಕಲ್ಲುಗಳೇ. ಸೊ ನೋಡಿ ಹಿಂದ್ಗಡೆ ಅಲ್ಲಿದೆಯಲ್ಲ ಅದೇ ಗರ್ಭಗುಡಿ. ಸೊ ಔಟ್ ಸೈಡ್ ನೋಡಿ ಹೇಗಿದೆ. ಸೊ ಅಲ್ಲಿ ನೋಡಿ. ಸೊ ನೋಡಿ ಸುತ್ತಮುತ್ತ ಕಲ್ಲುಗಳೇ ಇಲ್ಲಿ, ಬಂಡೆ ಬಂಡೆಗಳು. ದೇವರು ಅಲ್ಲಿ ಮಧ್ಯದಿದೆಯಲ್ಲ ಅಲ್ಲಿ ದೇವರು ಒಡ್ಕಲ್ ಒಡ್ದ ಕಲ್ಲಿಂದ ಒಡೆದು ಉದ್ಭವಿಸಿರೋದಂತೆ. ಚೆನ್ನಾಗಿದೆ ಒಳಗಡೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಇಲ್ಲಿ.
ಸೊ ನಾವು ನೋಡಿ ಮತ್ತಿದಾಳೇಶ್ವರ ದೇವಸ್ಥಾನ ನೋಡ್ಕೊಬಂದು ಆರಾಮಾಗಿ ಈ ದೇವಸ್ಥಾನ ನೋಡ್ಬೋದು. ಜಾಸ್ತಿ ದೂರ ಏನಾಗಲ್ಲ, ಒಂದು ಹತ್ತು ಹನ್ನೊಂದು ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ ಟೋಟಲ್ ಆಗಿ ದೇವಸ್ಥಾನದ ಮೂಲೆ ಗಂಟನೂ.
ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಚಿಕ್ಕದಾಗಿ ಒಂದು ಬೆಟ್ಟ ಅಷ್ಟೇ ಅಂತ ದೊಡ್ಡ ಬೆಟ್ಟನೂ ಏನಲ್ಲ. ನೋಡಿ ಎಷ್ಟು ದೊಡ್ಡ ಕಲ್ಲು ಒಬ್ಬೊಬ್ಬ. ಸೊ ನೋಡಿ ಇಲ್ಲಿ ಬರೀ ಕಲ್ಲುಗಳೇ. ಬ್ಯಾಕ್ಗ್ರೌಂಡ್ ಏನು ಕಾಣ್ತಾ ಇದೆ ಎಲ್ಲ ಬರೀ ಕಲ್ಲುಗಳೇ. ಸೊ ವಿಸಿಟ್ ಮಾಡಿ, ಈ ಪ್ಲೇಸ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಒಂಥರ ಡಿಫ್ರೆಂಟ್ ಆಗಿದೆ. ಸೊ ರಂಗನಾಥ ಸ್ವಾಮಿ ದೇವಸ್ಥಾನ ದೇವರಿರೋದು ಇಲ್ಲಿ. ಸೊ ನೋಡಿ ಹೇಗಿದೆ. ಈಗ ಎಲ್ಲ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಚಿಕ್ಕದಾಗಿ ಒಂದು ಬೆಟ್ಟ ಅಷ್ಟೇ, ಜಾಸ್ತಿ ಏನು ಅಂತ ತುಂಬ ದೊಡ್ಡ ಬೆಟ್ಟ ಏನೆಲ್ಲ ಹತ್ತಕ್ಕಾಗಲ್ಲ ಅಂತೇನಿಲ್ಲ. ಆರಾಮಾಗಿ ಗಾಡಿ ಏನಾದ್ರು ಹೊಸ್ದಾಗಿ ಕಲಿಯೋರು ಬೆಟ್ಟ ಗಿಟ್ಟ ಹತ್ತಿಸ್ಬೇಕು ಅಂದರೆ ಸೊ ಇಲ್ಲಿಗೆ ಬಂದು ಕಲೀರಿ, ಚೆನ್ನಾಗಿದೆ. ನೀವು ಮತ್ತಿತಳೇಶ್ವರ ದೇವಸ್ಥಾನ ನೋಡಿಕೊಂಡು ಹಾಗೆಯೇ ಈ ದೇವಸ್ಥಾನಕ್ಕೂ ಭೇಟಿ ಕೊಡ್ಬೋದು. ವಡ್ಕಲ್ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ. ಬನ್ನೂರಿಂದ ಏನೋ ಒಂದು ಒಂದು ಹತ್ತು ಕಿಲೋಮೀಟ್ರ್ ಆಗುತ್ತೆ ದೇವಸ್ಥಾನ ಪಾಯಿಂಟ್ ಗಂಟನೂ. ಆರಾಮಾಗಿ ಬರ್ಬೋದು. ಅಂದರೆ ಇಲ್ಲಿ ಯಾವುದೇ ಗೌರ್ಮೆಂಟ್ ವೆಹಿಕಲ್ ಇಲ್ಲ. ನೀವು ಏನಾದ್ರೂ ನಿಮ್ಮ ವೆಹಿಕಲ್ ಇದ್ದರೆ ಮಾತ್ರ ಬರ್ಬೋದು. ಆಟೋಗಳು ಬರುತ್ತೆ ಏನೋ ಗೊತ್ತಿಲ್ಲ, ಕೇಳಿ ನೋಡಿ. ಚೆನ್ನಾಗಿದೆ ಒಂಥರ ಪ್ಲೇಸ್ ಇದು.
ಸೊ ನೋಡಿ ನಾವು ಬಂದ ದಾರಿ ಇದೇನೆ. ಸೊ ನೋಡಿ ಆ್ಯಕ್ಚುಲಿ ಏನಂದರೆ ಬೇಸಿಗೆ ಈಗ ಸ್ಟಾರ್ಟ್ ಆಗಿದೆ ಅಲ್ವಾ, ಎಲ್ಲ ಕಾಡಿಗೆ ಚತ್ಕೊಂಡು ಎಲ್ಲ ಬೆಂಕಿಯಾಗಿ ಸುಟ್ಟೋಗ್ಬಿಟ್ಟಿದೆ.
ಸೊ ಮಳೆಗಾಲದ ಟೈಮ್ ಬರಬೇಕು, ಚೆನ್ನಾಗಿರುತ್ತೆ ನಿಮಗೆ. ಸೊ ನೋಡಿ ಅಲ್ಲಿ ಗೋಪುರ.
ಸೊ ನೋಡಿ ಗೋಪುರ ಚೆನ್ನಾಗಿ ಕಾಣ್ತಾ ಇದೆ. ಸೊ ಈಗ ನಾವು ಬಂದಾಗ ಫಸ್ಟು ಎಲ್ಲ ಕಟ್ತಾ ಇದ್ರು, ಇವಾಗ ಸ್ವಲ್ಪ ಕಂಪ್ಲೀಟ್ ಆಗಿದೆ, ಇನ್ನು ಸ್ವಲ್ಪ ಬಾಕಿ ಇದೆ.
ಈ ಪ್ಲೇಸ್ ನೋಡ್ಕೊಂಡು ನರಸೀಪುರ ಹಾಗೆ ಸೋಮನಾಥಪುರ ಇದೆಯಲ್ಲ ಅದು ನೋಡ್ಕೊಂಡು ಹೋಗ್ಬೋದು, ಹಾಗೆ ತಲಕಾಡು ಕೂಡ ಹೋಗ್ಬೋದು. ಸೊ ಮೈಸೂರು ಏನಾದ್ರು ಪ್ಲ್ಯಾನ್ ಮಾಡ್ಕೊಂಡ್ರೆ ಬನ್ನೂರು ಬಂದು ಬನ್ನೂರಿಂದ ಮತ್ತಿತಳೇಶ್ವರ ದೇವಸ್ಥಾನ, ಹಾಗೆ ವಡ್ಕಲ್ ರಂಗನಾಥ ಸ್ವಾಮಿ ದೇವಸ್ಥಾನ ಮತ್ತು ಸೋಮನಾಥಪುರ, ತಲಕಾಡು ಎಲ್ಲ ನೋಡ್ಕೊಂಡು ಹೋಗ್ಬೋದು. ನಿಮ್ಗೆ ಇದೊಂದು ಬೆನಿಫಿಟ್ ಆಗುತ್ತೆ. ಸೊ ನೋಡಿ ಈಗ ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ. ಅಷ್ಟಾಗಿ ಯಾರೂ ಗೊತ್ತಿಲ್ಲ ಈ ಜಾಗ. ತುಂಬ ಚೆನ್ನಾಗಿದೆ ಮಾತ್ರ, ಸುತ್ತಮುತ್ತ ಎಲ್ಲ ಗ್ರೀನರಿ. ಸೊ ಇವಾಗ ಕಟ್ತಾ ಇದ್ದಾರೆ. ಸೊ ಓಕೆ ಬನ್ನಿ, ಅಲ್ಲೊಂದು ಪಾಯಿಂಟ್ ಇದೆ, ಅಲ್ಲೋಗಿ ನೋಡೋಣ.
ನೋಡಿ ಇಲ್ಲೊಂದು ಕೊಳ ಬೇರೆ ಇದೆ, ಇಲ್ಲಿ ಸುತ್ತಮುತ್ತ ಇದೆ. ಸೊ ಇದೆಲ್ಲ ಚಿಕ್ಕ ಚಿಕ್ಕ ಗುಡಿಗಳಿದೆ. ಸೈಲೆಂಟ್ ಇದೆ ನೋಡಿ, ಹೆಂಗೆ ಕೇಳಿಸುತ್ತೆ ಪಕ್ಷಿಗಳ ಸೌಂಡ್.
ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಪ್ಲೇಸು. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ, ಒಂದ್ಸಲ ವಿಸಿಟ್ ಮಾಡಿ. ಏನಿಲ್ಲ, ಇಲ್ಲಿ ಬನ್ನೂರು ಮತ್ತು ಮತ್ತಿತಳೇಶ್ವರ ದೇವಸ್ಥಾನ, ವಡ್ಕಲ್ ರಂಗನಾಥ ಸ್ವಾಮಿ, ಸೋಮನಾಥಪುರ ಮೂರು ಕ್ಯಾಚ್ ಮಾಡ್ಬೋದು. ಒಂದು ಐದಾರು ಪ್ಲೇಸ್ ನೋಡ್ಬೋದು ಇಲ್ಲಿ ಬಂದರೆ, ಚೆನ್ನಾಗಿದೆ ಮಾತ್ರ. ಸೊ ಒಳ್ಳೆ ನೇಚರ್ ಇದೆ. ಅಂದರೆ ಸಮ್ಮರ್ ಟೈಮಲ್ಲಿ ಸ್ವಲ್ಪ ಬಿಸಿಲು, ನೀವು ನಾರ್ಮಲ್ ಟೈಮಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಏನೋ ಮಳೆಗಾಲದಲ್ಲಿ ಬಂದರೆ ಚೆನ್ನಾಗಿರುತ್ತೆ. ವಿಸಿಟ್ ಮಾಡಿ ಒಂದ್ಸಲ. ಸೊ ಓಕೆ, ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, bye bye, take care. Next video ಸಿಗೋಣ.